670 ಪೋಸ್ಟು KEA ಇಂದ ಎಕ್ಸಾಮ್ ಆಗಿ ಸುಮಾರು ಒಂದು 2.5 ವರ್ಷ ಆಯಿತು. MSIL ದಿಂದ 72 ಪೋಸ್ಟ್ ಇತ್ತು. ಅಂದ್ರೆ MSIL board ನಾವು ಲಾಸ್ಟ್ 28ನೇ ತಾರೀಕು ಬೋರ್ಡ್ ಮೀಟಿಂಗ್, ಅಂದ್ರೆ MD ಅವ್ರು ಮೀಟ್ ಮಾಡಿದಾಗ ಈ ಪ್ರೋಸೆಸ್ ಎಲ್ಲ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ, ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ಕಂಪ್ಲೀಟ್ ಮಾಡ್ತೀನಿ, 72 ಜನಕ್ಕೆ ಆರ್ಡರ್ ಅಂದ್ರೆ 1:3, 1:1 ಲಿಸ್ಟ್ ಬಿಟ್ಟು ಫೈನಲ್ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಬೋರ್ಡ್ ಮೀಟಿಂಗ್ ಅಲ್ಲಿ ಈ ಒಂದು ನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. 72 ಜನ ಆಸ್ಪಿರೆಂಟ್ಸ್ ಇವತ್ತು ಏನ್ ಅವ್ರ ಪರಿಸ್ಥಿತಿ ಏನಾಗ್ಬಾರ್ದು? ನಾವು ಅವ್ರ ಬೋರ್ಡ್ ಮೀಟಿಂಗ್ ಅಲ್ಲಿ ಪ್ರತಿಯೊಬ್ರು ಸಪೋರ್ಟ್ ಮಾಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅದನ್ನ ಗಮನಕ್ಕೆ ತಗೊಂಡು ಈ ಕೂಡಲೇ ಈ ಸಮಸ್ಯೆ ಬಗೆಹರಿಸಿದ್ರೆ ಒಳ್ಳೇದು. ಮತ್ತೆ ನನ್ನ ಸ್ಟೂಡೆಂಟ್ಸ್ MB Patil minister sir, ನೀವು ಕೂಡ ನಾವು ಲಾಸ್ಟ್ 28ನೇ ತಾರೀಕು ನಿಮ್ಮನ್ನ ಭೇಟಿ ಮಾಡಕ್ ಬಂದಾಗ ಈ ಒಂದು MD ಅವರಿಗೆ, MSIL MD ಅವ್ರಿಗೆ ಫೋನ್ ಮಾಡಿ ನೀವು ಈ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ, ಆಗ್ಲಿ ಮುಂದುವರ್ಸಿ ಅಂತ ಹೇಳಿದ್ರಿ. ಆದ್ರೆ ಇವಾಗ ಬೋರ್ಡ್ ಮೀಟಿಂಗ್ ಅಲ್ಲಿ ಇವಾಗ ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೇಳ್ತಿದ್ರೆ, ನಾನು ಮತ್ತೊಮ್ಮೆ ನಿಮಗೆ ಕೇಳ್ಕೊಂಡೇನಪ್ಪಾ ಅಂತಂದ್ರೆ ಅವರು ರೀಸಬ್ಮಿಟ್ ಮಾಡ್ತಾರೆ. ಸರ್ಕಾರ ಈ ಒಂದು MSIL 72 post accept ಮಾಡಿ ಅವ್ರಿಗೆ 72 ಜನ ಬಡವರು ಸೆಲೆಕ್ಟ್ ಆಗಿದ್ದಾರೆ ಇವತ್ತು. ಆ ಬಡವರಿಗೆ ನೀವು ದಾರಿ ದೀಪ ಆಗ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ, ಮತ್ತೆ ಕೋರ್ಟಿಗೆ ಹೋಗ್ತಾರೆ ಎಲ್ಲಾರು. ಈ ಕೂಡಲೇ ಏನಾದ್ರೂ ಅವ್ರು 72 ಜನ ವಿದ್ಯಾರ್ಥಿಗಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೇರ ಹೊಣೆ ಯಾರಪ್ಪ ಅಂದ್ರೆ ಸರ್ಕಾರ, ಮತ್ತೆ ಯಾರು ಅದು ಮಿನಿಸ್ಟರ್ಸೇ ಹೊಣೆ ಆಗ್ತಾರೆ. SK Patil ಅವರು ದಯವಿಟ್ಟು, MB Patil ಅವರು ನಾವು ಲಾಸ್ಟ್ ಟೈಮ್ ಮನವಿ ಮಾಡಿದಾಗ ನೀವು ಪ್ರೋಸೆಸ್ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ. ನಾನು 72 ಜನ ವಿದ್ಯಾರ್ಥಿಗಳು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೆಕ್ಸ್ಟ್ ಈ ಒಂದು ರೆಕ್ರೂಟ್ಮೆಂಟ್ ಆಗೋ ತನಕ ಯಾರು ಮನೇಲಿ ಕುತ್ಕೊಂಬೇಡಿ. 72 ಜನ ಏನ್ ಸೆಲೆಕ್ಟ್ ಆಗ್ತೀರಾ ಅಷ್ಟು ಜನ ಈ ಮಿನಿಸ್ಟರ್ಸ್ ಭೇಟಿ ಮಾಡ್ಬೇಕು, ಮತ್ತೆ ಸರ್ಕಾರದಲ್ಲಿರೋ ಅಧಿಕಾರಿಗಳನ್ನ ನೀವು ಪ್ರೊಟೆಸ್ಟ್ ಇರ್ಬೋದು, ಕೋರ್ಟ್ ಕಚೇರಿ ಏನ್ ಮಾಡ್ತೀರಾ ಗೊತ್ತಿಲ್ಲ. ದಯವಿಟ್ಟು 72 ಜನ ಒಗ್ಗಟ್ಟಾಗಿ ಈ ಒಂದು ನೆಕ್ಸ್ಟ್ ಆರ್ಡರ್ ಕಾಪಿ ತಗೊಳೋವರೆಗೂ ನೀವು ಹೋರಾಟ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.